ನಮಸ್ಕಾರ, ನಾನಿದಿನ ಬಾಳೆದಿಂಡಿನ ಸೂಪ್ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿರುತ್ತೆ. ಒಂದು ಸರಿ ಕುಡಿದ್ರೆ ಮತ್ತೆ ಮತ್ತೆ ಕುಡಿಯೋಣ ಅನಿಸುತ್ತೆ. ಆರೋಗ್ಯ ದೃಷ್ಟಿಯಿಂದ ವರ್ಷಕ್ಕೊಮ್ಮೆ ಆದರೂ ಬಾಳೆದಿಂಡನ್ನು ಉಪಯೋಗಿಸಿ ಅಂತ ಹೇಳ್ತಾರೆ. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು ಪೀಸು ಬಾಳೆದಿಂಡನ್ನು ತೊಗೊಂಡಿದ್ದೀನಿ. ಅಂದರೆ ಹೊರಗಡೆ ಭಾಗ ಸಿಪ್ಪೆ ತೆಗೆದು ಒಳಗಡೆ ಮೃದು ಭಾಗ ಮಾತ್ರ ತೊಗೊಬೇಕು. ಅದನ್ನು ಹೀಗೆ ಗಾಲಿ ಆಕಾರದಲ್ಲಿ ಹೆಚ್ಚುತ್ತಾ ಹೋಗಬೇಕು. ಅದರಲ್ಲಿ ಬರೋ ನಾರನ್ನು ಹೀಗೆ ಬೆರಳಿಗೆ ಸುತ್ತಕೊಳ್ತಾ ಬರಬೇಕು. ಎಷ್ಟೋ ಜನಕ್ಕೆ ಬಾಳೆದಿಂಡು ಹೆಚ್ಚೋಕ್ಕೆ ಬರಲ್ಲ. ಬಾಳೆದಿಂಡಲ್ಲೂ ಸಹಿತ ಕರಿಬಾಳೆ ತುಂಬ ಟೇಸ್ಟು. ಈಗ ಬಾಳೆದಿಂಡನ್ನು ಹೀಗೆ ಗಾಲಿಯಾಗಿ ಹೆಚ್ಚಾಯಿತು. ನಂತರ ಇದನ್ನು ಹೀಗೆ ಜೋಡಿಸಿಟ್ಕೊಂಡು 4 ಭಾಗವಾಗಿ ಕಟ್ ಮಾಡ್ತಾ ಬರೋಣ. ಕಟ್ ಮಾಡಿದ ಬಾಳೆದಿಂಡಲ್ಲಿ ಪುನಃ ಸ್ವಲ್ಪ ನಾರಿನ ಅಂಶ ಇರುತ್ತೆ, ಹಾಗೆ ಬಣ್ಣ ಸ್ವಲ್ಪ ಕಂದು ಬಣ್ಣ ಬಂದಿರುತ್ತೆ. ಇದನ್ನು ಈಗ ಸ್ವಲ್ಪ ಬಿಳಿ ಬರೋ ಹಾಗೆ ಮಾಡಬೇಕು. ಒಂದು ಬಟ್ಲಿಗೆ ಹೆಚ್ಚಿರುವ ಬಾಳೆದಿಂಡನ್ನು ಹಾಕಿದ್ದೀನಿ. ಈಗ 4 ಲೋಟದಷ್ಟು ನೀರು ಹಾಕೋಣ. ಇದಕ್ಕೆ ಹುಳಿ ಅಂಶ ಹಾಕಿದರೆ ಬೆಳ್ಳಗಾಗುತ್ತೆ. ಹುಣಸೆಹಣ್ಣು, ಲಿಂಬೆಹಣ್ಣು, ಹುಳಿ ಮಜ್ಜಿಗೆ ಯಾವ್ದು ಹಾಕಿದರೂ ಆಗುತ್ತೆ. ನಾನಿಲ್ಲಿ 1 ಸ್ಪೂನಷ್ಟು ಹುಳಿ ಮಜ್ಜಿಗೆನ ಹಾಕ್ತೀನಿ. ಈಗ ಒಂದು ಕಡ್ಡಿ ತಗೊಂಡು ಹಾಗೆ ನೀರೊಳಗೆ ಸುತ್ತಪರಿಸೋಣ. ಇದರ ನಾರಿನ ಅಂಶ ಕಡ್ಡಿಯೊಳಗೆ ಸಿಕ್ಕಾಕೊಳ್ಳುತ್ತೆ. ನಾವು ಎಷ್ಟೇ ಹೆಚ್ಚಿದ್ರೂ ನಾರಿದ್ದೇ ಇರುತ್ತೆ. ನಾರಿದ್ದರೆ ನಮಗೆ ಅದು ತಿನ್ನೋಕ್ಕೋದ್ರೆ ಬಾಯಿಗೆಲ್ಲ ಸಿಕ್ಕಾಕೊಂಡ್ಬಿಡುತ್ತೆ. ಈಗ ನೋಡಿ, ಬಾಳೆದಿಂಡಿನ ನಾರನ್ನ ಪುನಃ ತೆಗೆದಾಯಿತು. ಬಾಳೆದಿಂಡನ್ನು ತೊಳೆದು ಪುನಃ ಮತ್ತೆ ನೀರು ಹಾಕಿ ತಿಕ್ಕಿ ತಿಕ್ಕಿ ತೊಳೆಯೋಣ. ಈಗ ನೋಡಿ, ಬಾಳೆದಿಂಡಿನ ಹೋಳುಗಳಲ್ಲಿ ಎಷ್ಟು ಬಿಳಿ ಬಣ್ಣ ಬಂದಿದೆ ಅಂತ. ಅಳತೆಯ ಪ್ರಕಾರ ಬಾಳೆದಿಂಡಿನ ಹೋಳುಗಳು 2 ಬೌಲಷ್ಟು ಬಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. 2 ಈರುಳ್ಳಿ ಪೀಸು, ಅರ್ಧ ಸ್ಪೂನಷ್ಟು ಓಮ, 5 ಬೆಳ್ಳುಳ್ಳಿ ಎಸಳು, ಕರಿಬೇವು, ಹಾಗೆ 2 ಸ್ಪೂನಷ್ಟು ಹೆಸರುಬೇಳೆನ ಹಾಕೋಣ. ಸಣ್ಣ ಉರಿಲಿ ಒಂದು 2 ನಿಮಿಷ ಹುರಿತಾ ಹೋಗೋಣ. ಈಗ ಹೆಚ್ಚಿರುವ ಬಾಳೆದಿಂಡಿನ ಹೋಳುಗಳನ್ನು ಹಾಕ್ತಾ ಬರೋಣ. ಪುನಃ 2 ಸುತ್ತು ಹುರಿತಾ ಬರೋಣ. ಹೆಸರು ಬೇಳೆದು ಯಾವುದೇ ಅಡುಗೆ ಮಾಡಬೇಕಾದ್ರೂ ಹುರಿದು ಬೇಯಿಸಬೇಕು. ಆವಾಗ ಚೆನ್ನಾಗಿ ಬೇಯುತ್ತೆ, ಘಮ ಜಾಸ್ತಿ. ಈಗ 1/4 ಸ್ಪೂನಷ್ಟು ಅರಿಶಿನ ಹಾಕಿ ಮಿಕ್ಸ್ ಮಾಡೋಣ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಪುಡಿ ಉಪ್ಪಿಗಿಂತ ಕಲ್ಲುಪ್ಪೇ ತಗೊಬೇಕು ಯಾವುದೇ ಅಡುಗೆಗಾದರೂ. ಪುಡಿ ಉಪ್ಪು ಬೇಗ ಕರಗುತ್ತೆ, ಕಲ್ಲುಪ್ಪು ನಿಧಾನವಾಗಿ ಕರಗುತ್ತೆ. ಆವಾಗ ಅಡುಗೆ ರುಚಿ ಜಾಸ್ತಿ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ 3 ಬೌಲಷ್ಟು ನೀರು ಹಾಕೋಣ. ಪುನಃ ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲು ಕೂಗ್ಸೋಣ. ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ಹೆಸರುಬೇಳೆ ಮತ್ತು ಬಾಳೆದಿಂಡು ನೋಡಿ ಹೀಗೆ ಚೆನ್ನಾಗಿ ಕರಗಿ ಬೆಂದಿದೆ. ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಅದಕ್ಕೆ ಬೆಂದಿರುವ ಬಾಳೆದಿಂಡು ಮತ್ತು ಹೆಸರುಬೇಳೆನ ಹಾಕಿ ತಣಿಯೋಕ್ಕೆ ಬಿಡೋಣ.
ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಬೆಂದಿರುವ ಹೆಸರುಬೇಳೆ ಮತ್ತು ಬಾಳೆದಿಂಡನ್ನು ಹಾಕಿದ್ದೀನಿ. ಹಾಗೆ ನಯಸ್ಸಾಗಿ ರುಬ್ಬೋಣ. ರುಬ್ಬಿರುವ ಮಿಶ್ರಣ ರೆಡಿಯಾಗಿದೆ. ಈಗ ಇದನ್ನು ಕುಕ್ಕರ್ ಪಾತ್ರೆಗೆ ಹಾಕೋಣ. ಹೆಸರುಬೇಳೆ ಹಾಕಿರೋದ್ರಿಂದ ಸೂಪು ಸ್ವಲ್ಪ ದಪ್ಪ ಆಗುತ್ತೆ. ಅದಕ್ಕೆ ಒಂದೆರಡು ಲೋಟದಷ್ಟು ನೀರನ್ನು ಪುನಃ ಸೇರಿಸೋಣ. ಕಾಳು ಮೆಣಸಿನ ಪುಡಿ ಕಾಲು ಸ್ಪೂನಷ್ಟು ಹಾಕೋಣ. ಅಚ್ಚ ಖಾರದ ಪುಡಿ ಅರ್ಧ ಸ್ಪೂನಷ್ಟು ಹಾಕೋಣ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ಬಾಳೆದಿಂಡು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೆ, ಆದರೆ ಪುನಃ ಒಂದ್ಸರಿ ರುಚಿ ನೋಡಿ ಉಪ್ಪು ಹಾಕೋಣ. ಈಗ ಒಲೆ ಮೇಲೆ ಇಟ್ಟು ಕುದಿಯೋಕ್ಕೆ ಬಿಡೋಣ. ಈಗ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕೋಣ. ಒಂದ್ಸರಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಸೂಪ್ ಕುದ್ದು ಮೇಲ್ವರೆಗೂ ಬರಬೇಕು. ಗ್ಯಾಸ್ ಆಫ್ ಮಾಡೋಣ. ಸೂಪಿನ ರುಚಿ ಹೆಚ್ಚಿಸೋಕ್ಕೆ ಒಂದು ಕಡಿ ಲಿಂಬೆಹಣ್ಣನ್ನು ಹಿಂಡೋಣ. ಒಂದ್ಸರಿ ಮಿಕ್ಸ್ ಮಾಡೋಣ. ರುಚಿ ರುಚಿಯಾದ ಬಾಳೆದಿಂಡಿನ ಸೂಪು ರೆಡಿಯಾಯಿತು. ಸ್ವಲ್ಪ ಉಷ್ಣ ದೇಹದವರಿಗೆ ಇದು ತುಂಬ ಒಳ್ಳೆಯದು. ಯಾಕಂದರೆ ಬಾಳೆದಿಂಡಿನ ಜೊತೆ ಹೆಸರುಬೇಳೆ ಹಾಕಿರೋದ್ರಿಂದ ಹೆಸರುಬೇಳೆ ತಂಪು. ಬೇಳೆ ಮತ್ತು ಬಾಳೆದಿಂಡು ಎರಡು ಹಾಕಿರೋದ್ರಿಂದ ರಾತ್ರಿ ಟೈಮಲ್ಲಿ ಈ ಸೂಪ್ ಕುಡಿದ್ರೆ ಊಟನೇ ಬೇಡ ಅನಿಸುತ್ತೆ, ಅಷ್ಟು ಹೊಟ್ಟೆ ತುಂಬಿಡುತ್ತೆ. ಜೊತೆಗೆ ಈರುಳ್ಳಿ ನಂಚ್ಕೊಳ್ತಾ ಬಾಳೆದಿಂಡಿನ ಸೂಪ್ ಕುಡಿತಾ ಹೋದರೆ ಒಂದಲ್ಲ ಎರಡಲ್ಲ ಮೂರು ಬೌಲಷ್ಟು ಬೇಕಾದ್ರೂ ಕುಡಿಬೋದು. ಭಾಳ ಅಪರೂಪವಾಗಿ ಮಾಡುವಂಥ ಸೂಪ್ ಇದು. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.